ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ಸ್ವಾಗತ. ಈ ದಿನ ನೋಡ್ರಿ, ಈ ವರ್ಷದ ಕೊನೆಯ ದಿನ December 31. ಈ ದಿನದ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ದಿವಸ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. panchanga ನೋಡೋಣ. ಶಾಲಿವಾಹನ ಶಕೆ 1946, ಕಲಿಯುಗ, ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಪುಷ್ಯಮಾಸ, ಮಂಗಳವಾರ. ಪುಷ್ಯಮಾಸ ಪ್ರಾರಂಭ ಆಗುತ್ತೆ ನೋಡ್ರಿ ಇನ್ಮೇಲೆ. ಇದು ಅಮಾವಾಸ್ಯೆ ಆಯ್ತಲ್ಲ, ಮಾರ್ಗಶಿರ ಮುಗೀತು, ಪುಷ್ಯ ಪ್ರಾರಂಭ. ಸೂರ್ಯೋದಯ ಬೆಳಗ್ಗೆ 6:42, ಸೂರ್ಯಾಸ್ತ 6:04, ಚಂದ್ರೋದಯ ಬಂದು 6:59, ಚಂದ್ರಾಸ್ತ 6:31. ಹಗಲಿನ ಅವಧಿ 11:15 ನೋಡ್ರಿ. ಮತ್ತು ಈ ದಿನದ ನಕ್ಷತ್ರ ಚರಣ ಮತ್ತು ತಿಥಿ ಯಾವುದು ನೋಡೋಣ. ಈ ದಿನದ ತಿಥಿ ಶುಕ್ಲ ಪಕ್ಷದ ಪಾಡ್ಯತಿಥಿ 3:23 ತನಕ ಇರುತ್ತೆ. ಅದಾದ ನಂತರ ಶುಕ್ಲ ಪಕ್ಷದ ಬಿದಿಗೆ ತಿಥಿ ಪ್ರಾರಂಭ ಆಗುತ್ತೆ. ನಕ್ಷತ್ರ ಮತ್ತು ಚರಣ ನೋಡೋದಾದರೆ ಪೂರ್ವಾಷಾಢ ನಕ್ಷತ್ರ ಇದು ನಾಳೆ 12:04 ತನಕ ಇರುತ್ತೆ. ಅದಾದ ನಂತರ ಉತ್ತರಾಷಾಢ ನಕ್ಷತ್ರ ಪ್ರಾರಂಭ ಆಗುತ್ತೆ. ನಕ್ಷತ್ರ ಪಾದ ಪೂರ್ವಾಷಾಢ 1 ಇದು 6:02 ತನಕ ಇರುತ್ತೆ. ಪೂರ್ವಾಷಾಢ 2 ಇದು 12:05ವರೆಗೆ. ಪೂರ್ವಾಷಾಢ 3 ಇದು 12:05 ತನಕ. 3 ಇದು 6:05 ತನಕ. ಪೂರ್ವಾಷಾಢ 4ನೇ ಚರಣ 12:04ವರೆಗೆ ಇರುತ್ತೆ ನೋಡಿರಿ. ಯೋಗ ಬಂದು ಧ್ರುವ ಯೋಗ ಇದು 6:59 ತನಕ. ಅದಾದ ನಂತರ ವ್ಯಾಘಾತ ಯೋಗ ಪ್ರಾರಂಭ ಆಗುತ್ತೆ. ಇದಿಷ್ಟು ಈ ದಿನದ ನಕ್ಷತ್ರ ಮತ್ತು ಚರಣ. ಕರಣ ನೋಡೋದಾದರೆ ಪ್ರಥಮ ಕರಣ ನಾಗ, ಇದು 3:57 ತನಕ. ದ್ವಿತೀಯ ಕರಣ ಕಿಸ್ತುಘ್ನ, ಇದು 3:44 ತನಕ. ಸೂರ್ಯರಾಶಿ ಧನುರಾಶಿ, ಚಂದ್ರರಾಶಿ ಧನುರಾಶಿ. ಇದಿಷ್ಟು ನೋಡ್ರಿ ಇವತ್ತಿನ ಇದು. ಮತ್ತು ಕಾಲ ರಾಹುಕಾಲ 3:12 4:36ವರೆಗೆ. ಗುಳಿಕ ಕಾಲ 12:23 1:47ವರೆಗೆ. ಯಮಗಂಡ ಕಾಲ 9:34 10:58ವರೆಗೆ ಇರುತ್ತೆ. ಅಬ್ಜಿನ್ ಮುಹೂರ್ತ ಬಂದು 12 ಗಂಟೆಯಿಂದ 12:46ವರೆಗೆ. ದುರ್ಮುಹೂರ್ತ 9 ಗಂಟೆಯಿಂದ 9:45ರವರೆಗೆ ಇರುತ್ತೆ. ಅದೇ ಥರ ಅಮೃತ ಕಾಲ 11:06 11:57 ತನಕ ಇರುತ್ತೆ ನೋಡ್ರಿ. ಇದು ಈ ದಿನದ ಒಂದು ಕಾಲದ ಮಾಹಿತಿ. ಅಬ್ಜಿನ್ ಮುಹೂರ್ತ ಅಂತೂ ಆಲ್ಮೋಸ್ಟ್ ದಿನ ಮಧ್ಯಾಹ್ನ ಬರುತ್ತೆ. ಈ ದಿನದ ಶುಭ ಸಮಯ ನೋಡೋದಾದರೆ ಬ್ರಹ್ಮ ಮುಹೂರ್ತ 5:03 5:54. ವಿಜಯ ಮುಹೂರ್ತ 2:15 3 ಗಂಟೆವರೆಗೂ ಇರುತ್ತೆ. ಅಬ್ಜಿನ್ ಕಾಲ 12 ಗಂಟೆಯಿಂದ 12:45ವರೆಗೆ. ಗೋಧೂಳಿ ಮುಹೂರ್ತ 6:39 6:51.
ಇದಿಷ್ಟು ನೋಡಿರಿ ಈ ದಿನದ ಪಂಚಾಂಗದ ಒಂದು ಮಾಹಿತಿ. ವರ್ಷದ ಕೊನೆಯ ದಿನ December 31, ಮತ್ತು ನಾಳೆಯಿಂದ ಹೊಸ ವರ್ಷ ಪ್ರಾರಂಭ. ಇದಿಷ್ಟು ಮಾಹಿತಿ ನೋಡಿರಿ. daily panchanga ಬರುತ್ತೆ, ನಾಳೆನೂ ಕೂಡ ಬರುತ್ತೆ. ಒಂದು ಈ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ವೀಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ ಫ್ರೆಂಡ್ಸು. ಹೊಸ ಹೊಸ ಮಾಹಿತಿಯೊಂದಿಗೆ ನಾನು ಮತ್ತೆ ವಿಡಿಯೋ ಇದ್ದೇ ಇರುತ್ತೆ. ನಾನು ಬೇರೆ ಒಂದು ಮಾಹಿತಿಯೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.